ಎಷ್ಟು ತೋರಿಸ್ತಿದೆ?
383.
ಅಬ್ಬಬ್ಬಬ್ಬ.
ನೀರು ಇಷ್ಟೇನೆ ಬರೋದು ಮೊದಲಿಂದ?
ಹಾಂ, ಮೊದಲಿಂದ ಅಷ್ಟೇ. ಅಂದ್ರೆ ಫಸ್ಟಿಗೆ ಸ್ಟಾರ್ಟಿಂಗ್ ಚಾಲೂ ಮಾಡಿದಾಗ ಸ್ಪೀಡ್ ಹೋಗಿತದ್ರಿ ಒಂದು ತಾಸು.
ಆಮೇಲೆ ಕಮ್ಮಿ ಆಗ್ಬಿಡುತ್ತೆ.
ಒಂದು
ಆಗಾಮ ಇಷ್ಟೇ ನೋಡ್ರಿ
ಆಮೇಲೆ
ತಾಸು 1.5 ತಾಸು ಭಾರಿ ಹೋಯ್ತದ್ರಿ ನಸಿನಾಗ ಚಲೋ
ಚಂತನ.
ಚಂದನ ಇಷ್ಟೇ ಹೋಗಿರ್ತದೆ.
ಮಾಡ್ತಾರಲ್ರಿ.
ಹೋತಲ್ಲ.
ಹಾಂ, ಅಷ್ಟೇ ರೀ. ಸಣ್ಣ ಒಂದು ಸಣ್ಣ ಭಾಳ ಸ್ಪೀಡ್ ರೀ.
ಹಾ, ಇಷ್ಟೇ ನೋಡ್ರಿ, ಸಣ್ಣದ ಇಷ್ಟೇ ನೋಡ್ರಿ.
ಒಂದು ತಾಸು ನಿಂತು ಹೋಗುದ್ರ ಬಲಕ್ಕೆ ಹೋಗ್ತದ್ರಿ ನೀರು.
ಗಾಡಿ ಹೋಗಲ್ಲ ಸರ್.
ಹಾಂ,
ಫಸ್ಟಿಗೆ ಸ್ಟಾರ್ಟಿಂಗ್ ಚಾಲೂ ಮಾಡಿದಾಗ ರೀ, ಮುಂಜಾನೆ ನಸಿನಾಗ ಚಾಲೂ ಮಾಡ್ತದಲ್ಲ ರೀ.
ಸರ್, ಗಾಡಿ ಹೋಗಲ್ಲ ಸರ್. ಗಾಡಿ ಸರಿ ಹೋಗ್ತೀನಿ ಸರ್.
ಏ ಗಾಡಿ ಇದೆ ಬೈ, ಕಾರ್
ಇಲ್ಲ ಫ್ರೀ ಇರ್ತದೆ.
ರೆಕಾರ್ಡಿಂಗ್ ಆಗ್ತೈತೆ, ಇದೊಂದ್ಸಲ ಹಂಗೆ ಇಡುತ್ತೆ. ಪಾಸ್ ಆಗುತ್ತೆ ನಿಮಿಷ.
ಒಂದು ಕೊಡಪಾನ ತುಂಬೋದ್ರೊಳಗೆ ಕಮ್ಮಿ ಆಗ್ಬಿಡುತ್ತೆ.
ಹಾಂ ರೀ.
ಒಂದೇ ಕೊಡಪ ತುಂಬ ಇನ್ನ ಅರ್ಧನೇ ಇರ್ತೈತ್ರಿ, ಕಮ್ಮಿ ಆಗೇ ಬಿಟ್ಟಿರ್ತೈತಿ.
ಹಾಂ ಹಾಂ.
11ರ ತಕ ಹೊಡಿತಾರ್ರಿ ನೀರು.
ಹ್ಞೂ
11ಕ್ಕ ಹೊಡೆದ್ರಂದ್ರ ಮತ್ತೆ ಹೊಳ್ಳಿ ನಸ್ನ್ಯಾಗ 3ಕ್ಕೆ ಚಾಲು ಮಾಡ್ತಾರೆ.
ಹ್ಞೂ.
ಅಷ್ಟು
3ಕ್ಕೆ ಹೋದಂದ್ರ ಒಂದು 15-20 ಗಾಡಿ ಭಾರಿ ತುಂಬ್ತದ್ರಿ.
ಈಗ ಊರಾಗ ಅಷ್ಟು ಮಂದಿ ಇಲ್ಲಿಗೆ ಬರ್ಬೇಕ್ರಿ, ಬೇರೆ ಇನ್ನೆಲ್ಲಿ ಬೋರಿಲ್ಲ,
ಇಲ್ಲಿಗೆ ಬರೋಕ್ರಿ ಮತ್ತೆ ಮುಗಿತು ಎಲ್ಲಿ ವಾರಕ್ಕೊಮ್ಮೆ ನೀರು ಬಿಡ್ತಾರ್ರಿ.
ಎಷ್ಟಾತೈತಿ ಇಲ್ಲ.
ಅದು ಬಾಯ ನೀರಿಲ್ಲ ಸ್ಟಾಕ್ ಆಗಿಂದ ವಾರಕ್ಕೊಮ್ಮೆ ಬಿಡ್ತಾರೆ ನೀರು.
ಅಲ್ಲಿಂದ ಬರಬೇಕು.
ಏನ್ ನೀರಿನ ಭಾಳ ತಪೈತಿ.
ನಾ ಬೆಳಿಗ್ಗೆ ಹೋಗ್ಬೇಕಾದ್ರೆ ನೋಡಿದೆ, ಇಷ್ಟೇ ಮಂದಿ ಇದ್ರಿ.
ಹೌದು.
ಇಷ್ಟೇ ನೋಡ್ರಿ ನಾವು ಇನ್ನ ಇದು
ರಾತ್ರಿ 3 ಗಂಟೆಗೆ
ಇನ್ನ ಕಮ್ಮಿ ರೀ
ಕಮ್ಮಿ ರೀ.
ಚಲೋ ರೀ.
ಇದು.
ರಾತ್ರಿ ಎಲ್ಲ ಕಾಯ್ಬೇಕು.
ಹ್ಞೂ ರೀ.
ಇಡೀ ದಿನ ಕರೆಂಟ್ ಇರುತ್ತಾ?
11ಕ್ಕೆ ಬಂದ್ ಆಯ್ತಂದ್ರ 3 ಗಂಟೆ ತನಕ, ರಾತ್ರಿ 3ಕ್ಕೆ ಚಲೋ ರೀ.
ಹಾಂ, ರಾತ್ರಿ
ಮತ್ತೆ
ಕರೆಂಟ್ ಫಿಕ್ಸ್ ಇರ್ತದೆ.
ಹೌದಾ?
ಈಗ ರಾತ್ರಿ ನಿದ್ದೆ ಮಾಡಂಗಿಲ್ಲ.
ಏನ್ ಮತ್ ನೀರ ಇರ್ಲಿಕ್ಕೆ ಸಿಗದಲ್ರಿ.
ರಜಾ ನಮ್ ಕುಡಿಯಾಕ ಇಲ್ರಿ, ಮತ್ತೆಲ್ ರಜಾ ಮಾಡೋದು ಹಂಗೆ ಹೊಡಿದ ಹೊಡಿದ. ಈಗ ಈಗ ಬರ್ತಾವ ನೋಡ್ರಿ ಒಮ್ಮೆ, ಮತ್ತ ಕೊಡ ತುಂಬರಿ ಗಪ್ಪ ಆಗ್ಬಿಡ್ರಿ.
ಹಾಂ,
ಕಮ್ಮಿ ಆಗ್ಬಿಟ್ರು. ಮತ್ತೆ ಎಲ್ಲ ಈಗಲೇ ಹಿಂಗೆ ಫೆಬ್ರವರಿ ರೀ, ಇನ್ನು ಶಿವರ ಯುಗಾದಿ ಐತಲ್ರಿ.
ಏನ್
ಮಾರ್ಚ್ ಏಪ್ರಿಲ್ ಸಿಕ್ಕಾಪಟ್ಟೆ
ನೀರಿಂದ ತಾಪೈತ್ರಿ ನೋಡ್ರಿ, ಮತ್ತೇನು ಇಲ್ಲ.
ನಿಮ್ಮ ಹಂಗೆ ರೀ.
ನೀರಿಂದ ನೋಡ್ರಿ
ನೀರೇ ಇಲ್ಲ, ಎಡತಿದ್ರು ಊರ್ ಮುಂದೆ ಬರೋಕ್ ನೀರ್ ಆಳತ್ತ.
ನೀರಿಗೆ ಬಂದ
ನಮ್ಮ ಹೆಸರು ರೇವಣ ಸಿದ್ದು. ಈ ಊರ ಹೆಸರು ಶಿವಪುರ.
ಶಿವಪುರ ಎಲ್ಲ ಬಾಜು ಊರದಲ್ಲೂ ಇದೇ ಸಮಸ್ಯೆ, ನಿಮ್ಮೂರ ಅಷ್ಟೇ?
ಇದು ನಮ್ಮೂರ ನಮ್ಮೂರ್ರಿ, ಬ್ಯಾರೆಯವ್ರಾಗ ಅದಾವ್ರಿ ನೀರ.
ಎಲ್ಲಾ ಕಡೆ ಒಳ್ಳೆ ನೀರ್ ಬರ್ತಾವ್ರಿ.
ನಮ್ಮೂರಾಗ ಒಂದೇ ರೀ ಇದು.
ಒಂದೇ ಒಂದೇ ಅಂತಂದ್ರಿ.
ಇದೇ ಕಮ್ಮಿ ರೀ ಇವತ್ತ ಕಮ್ರಿ ಇವತ್ತ.
ಇವತ್ ಕಮ್ಮಿ ಆದ್ರಿ.
ಅಲ್ಲ, ಕೊಡ್ಪಾನ ತುಂಬಲೇ ಇಲ್ಲ,
ಇಲ್ರಿ, ಇವತ್ ದಿನ ಕಮ್ರಿ ಇವತ್ತು. ಇಲ್ಲಿಗ ಪೂರಾ ಅಲ್ಲಿ ಊರಾಗ ಹೋತಾರ ಗಾಡಿ ಪಳೆ ಊರಾಗ ಪೂರಾ ಊರಿಗೆ.
ಪೂರಾ ಅಲ್ಲಿ ತನಕ ತುಂಬ್ತಾರೆ ಗಾಡಿ.
ಲೈನ್ ಹಚ್ಚಿಡ್ತಾರೆ.
ಲೈನ್ ಲೈನ್ ಪೂರಾ ಊರಾಗ ಊರಾಗ ಹ್ಞೂ ಡಾಮ್ಲೋಡ್ ಹೋತಾವ ಇಲ್ಲಿ ಗಾಡಿ
ಅಲ್ಲಿ ತಕ ಇರ್ತದ ನೋಡ್ರಿ, ಆ ಜಿಲ್ಲೆ ತಕ ಮುಂದೆ.
ಒಬ್ರು ಏನಿಲ್ರಿ,
ಹಚ್ಚಿದ್ರು.
ಮತ್ತೆ ನೀವು ಯಾರು ಸರ್ಕಾರ ಕೇಳಂಗಿಲ್ಲ ಏನ್ರಿ?
ಕೆಲಸ ಬಿಟ್ಟು ಇದಕ್ಕನಲ್ರಿ.
ಯಾರು ಕೇಳ್ಬೇಕ್ರಿ? ಎಲ್ಲಾರು ಎಲ್ಲ ಎಲ್ಲಿ ಯಾರು ಕೇಳಂಗ.
ಅಲ್ಲ, ನೀವು ಪಾಪ ಮನೆ ಹೆಣ್ಮಕ್ಳೆಲ್ಲ ಬಂದು ಅವ್ರು ಬೆಳಗಿಂದ ಕಾಯ್ತಾ ಇರೋದು.
ಒಬ್ಬರು ದಗದ ಬಿಟ್ಟು ಅದಕ್ಕೆ ನಿಂದ್ರಕ್ರಿ 400-500 ರೂಪಾಯಿ ದುಡಿಯಾಗ
ಒಬ್ರು ದಗದ. ನೀರಿಗೆ ನಿಂದ್ರದ್ರಿ.
ನಿಮ್ಮದು MLA constituency ಯಾರು?
ಅದಕ್ಕೆ ನಿಂದ್ರಕ್ರಿ.
ಯಾರು MLA?
ಇವ ನಾಡುಗಳ
MLA constituency ಯಾರು MLA?
MLA Nadagouda.
ನಾಡ್ದು.
ನಾಡುಗಳ.
ಹಾಂ, ಅಪ್ಪಾಜಿ ನಾಡಗೌಡ್ರು.
ಯಾವ ಕ್ಷೇತ್ರ ಇದು?
ಇದು ಮುದ್ದೇಬಿಹಾಳ
ಮುದ್ದೇಬಿಹಾಳ.
ಹ್ಞೂ
ಮುದ್ದೆ.
ತಾಳಿಕೋಟೆ ಆಗಿದೆ ಈಗ ತಾಲೂಕು.
ಏ ಇಲ್ಲ, ಆರ ತಾಯಿಗುಡಿ ಆಗ್ಯದ್ರಿ ಅದು.
ಮುದ್ದೇಬಿಹಾಳ ಇನ್ನೂ ಮುದ್ದೇಬಿಹಾಳಗ ಅದು ಇನ್ನೂ ಎಲೆಕ್ಷನ್ ಮುಗಿದೋಗಿಂದ ಇನ್ನೂವರೆಗೂ ಬಂದಿಲ್ರಿ ಅವರು.
ಇನ್ನ ಏನಿಲ್ಲ ಅಲ್ಲಿಗೆ ತಾಯಿಗುಡಿಯಾಗ. ಏನೇ ಇಲ್ರಿ, ಎಲ್ಲ ಅಲ್ಲೇ ಹೋಗ್ತೀವಿ ನಾವು.
ಏನೋ ಇಲ್ಲಿ ಈ ಕಡೆ ಬಂದ್ರೆ.
ಇನ್ನೂವರೆಗೂ ಈ ಊರಿಗೆ ಕಾಲಿಟ್ಟಿಲ್ರಿ ಅವ್ರು.
ಹ್ಮ್.
ಸುತ್ತಲ ಹಳ್ಳಿಗೆ ಬಂದು ಹೋಗ್ಯಾರ್ರಿ, ನಮ್ಮ ಊರಿಗೆ ಇನ್ನೂವರೆಗೂ ಕಾಲಿಟ್ಟಿಲ್ರಿ ಅವ್ರು.
ಈ ಊರಿನ ಜನಸಂಖ್ಯೆ ಎಷ್ಟೈತೆ?
ಏ ರಗಡ ತೋರಿ.
ಜನಸಂಖ್ಯೆ 1400 ಮ್ಯಾಚ್ ಚಿಲ್ಲರೆ ಅದ್ರಿ ಜನಸಂಖ್ಯೆ.
ಎಷ್ಟು ಮನೆ ಇರ್ತಾರೆ?
ವೋಟಿಂಗ್ ಇರ್ಬೋದು, ವೋಟಿಂಗ್.
ಈಗ ನಿಮ್ಮೂರ ಕುಡಿಯೋ ನೀರು ಇದೆ?
ವೋಟಿಂಗ್ 1400 ಮ್ಯಾಚ್ ಚಿಲ್ಲರೆ ಅದ್ರಿ.
ಏನ್ ತುಂಬ್ಕೊಳ್ಳೋಣ?
ಒಂದ್ ಕೂಡ ಹೊದ್ಕೊಂಡ್ ತಂದ್ಬಿಡಿ.
ಅಲ್ಲ, ಕುಡಿಯಕ್ಕೂ ಇದೆ,
ಏ
ಹಾ, ಇದೆ ರೀ.
ಎಲ್ಲದಕ್ಕೂ ಇದೆ ರೀ.
ದನಕ್ಕೂ ಇದೆ.
ದನ ಕರಿಗೆ
ಎಲ್ಲ
ಎಲ್ಲದಕ್ಕೂ ಇದೆ ರೀ.
ಎಲ್ಲ ಬಟ್ಟೆ
ಒಂದ್
ಎಲ್ಲ ಒಂದೇ.
ಒಗಿದಕ್ಕ ಎಲ್ಲಕ್ಕ ಏನೇನು ಇಲ್ಲ.
ಕೆರೆ ಇಲ್ಲ, ಬಾಯಿ ಇಲ್ಲ, ಏನು ಎಲ್ಲಾ ಬತ್ತಿ ಬಿಟ್ಟವ್ರಿ, ಏನೂ ಇಲ್ರಿ.
ಇದು ಒಂದ್ ಬಿಟ್ಟು ಇನ್ನೊಂದಿಲ್ಲ. ಇದು ಬಂದ ದಿನ ಮತ ಪೂರಾ.
ಇದು ಒಂದ್ 4 ದಿನ ಮೋಟ್ರ್ ಗಿಟ್ರ ಸುಟ್ಟು ಬಿಟ್ರೆ ಮುಗ್ದು ಹೋಯ್ತ್ರಿ ಇದು.
ಮುಗಿದೈತ್ರಿ.
ಅಲ್ಲೇ ಬೇರೆ ಕಡೆ ಹೋಗಿ ತುಂಬ್ಕೊಂಬರ್ಬೇಕು.
ತೋಟದ ಬಾಯಿಗೆ ಅಡ್ಡಾಡ್ಬೇಕು ನೋಡ್ರಿ.
ತೋಟದ ಬಾವಿಗೆ ಅವ್ರ ಕರೆಂಟ್ ಇಲ್ಲ, ಅವ್ರಿಗೆ ತೋಟದ.
ಹ್ಞೂ, ಹಾಗೆ.
ಅವರು ಬಿಡ್ತಾರ, ಏನು ಎಪ್ಪಾಣ ಮಾಡಿ ಬಿಡ್ಸ್ಕೊಂಡ್ ಬರ್ತಾರೆ. ಇಲ್ಲ
ಹ್ಮ್
ಮತ್ತ ಅವ್ರು ಕೊಡ್ಲಿಕ್ಕಂದ್ರ ಇಲ್ರಿ, ಸುಮ್ ಕುಂದ್ರದ್ರಿ.
ಅಂದ್ರೆ ಬೀಳಿಲ್ಲ ಅಂದ್ರೆ ಹಂಗ ಬರ್ಬೇಕು.
ಹ್ಮ್ ನೋಡ್ರಿ, ಮತ್ತೆ ನೀರಾದ್ರೂ ಟೆಸ್ಟ್ ಮಾಡಿದ್ನಲ್ರಿ,
ಇಷ್ಟೇ ಐತಿ ನೋಡ್ರಿ ಸಮಸ್ಯೆ, ಇದು ಒಂದ್ ನೀರಿಂದು. ಹಾನ್ ರೀ.
ಹಾಂ,
380 ppm ಐತೆ. ಅಷ್ಟು ನೀರು ಗಡಸ್ ನೀರ್ ಐತ್ರಿ.
ಹೌದ್ರಿ, ಒಳಗೆ ಹೊಡೆದವ್ರಿ.
ಹೌದು.
ನಿಮ್ಗೆ ಗೊತ್ತೈತಲ್ರಿ, ಈ ನೀರಾಗೆ ಚಾ ಕಾಫಿ ಮಾಡಿದ್ರು ಅಷ್ಟು ಚಲೋ ಆಗಲ್ಲಲ್ರಿ.
ಜಲ್ದಿ ಇದಾಗಲ್ರಿ,
ಹೌದ್ರಿ.
ಹಾ, ಬೆಳೆ ಬೇಯಂಗಿಲ್ಲ.
ಜಲ್ದಿ ಇದಾಗಲ್ಲ.
ಹಾ, ಬೈದಿಲ್ಲ ಬೈದಿಲ್ಲ ಬೈದಿಲ್ರಿ.
ಈ ನೀರು ಅಷ್ಟು ಗಡಸೈತ್ರಿ. ಈ ಪ್ರಯತ್ನ ಮಾಡ್ಬೇಕು ರಾಜಕೀಯದವ್ರಿಗೆಲ್ಲ ಇಟ್ಕೊಂಡು ಏನಾದ್ರು.
ಏನ್ ರಾಜಕೀಯ MLA ಅವ್ರು ಇನ್ನೂವರೆಗೂ ಊರಿಗೆ ಬಂದಿಲ್ರಿ ಅವ್ರು, ಆರಿಸ್ ಬಂದಿಲ್ರಿ.
ಸುಮ್ ಮಾಡ್ಯಾರ ಅಲ್ಲೇ ಕೊಡ್ತಾರ ಅವ್ರು.
ಹಾ,
ನಾನು ನೋಡಿದೆ ಬೆಳಗ್ಗೆ ಈ ವೇಸ್ಟ್ ಆಗೋ ನೀರಲ್ಲಿ ಪಾಪ ಬಟ್ಟೆ ಎಲ್ಲ ಇದೆಲ್ಲ ತೊಳಿತಿದ್ರಲ್ಲ.
ನಾ ಇಲ್ಲೇ ಕೊಡ್
ಹೌದು. ಎಲ್ಲ ನೋಡ್ರಿ, ನೀರು ಅದೇ ಬಟ್ಟೆಲ್ಲ ಅದೇ ನೀರಲ್ಲೇ ಬಟ್ಟೆ ತೊಳೆದ್ರಿ.
ಮತ್ತೆ ಎಲ್ಲಿ ಗತಿ ಇಲ್ರಿ ಇದು. ಇವೇ ನಿಂತ ನೀರಾಗ ಹೋಗಿ ಮತ್ ನೀರ್ ನಿರೊಂದು ಅಲ್ಲಿ ಹೋಗಿತಾರ್ರಿ ಬಟ್ಟೆಗಳು.
ತಮ್ಮ ಕೊಡ.
ಇಲ್ಲಿಕಂದ್ರ ಏನಾಯ್ತಂದ್ರ ಅಲ್ಲಿ ತೋಟದ ಬಾಯಿಗಳು ಹೋಗ್ಬೇಕ್ರಿ. ಅವ್ರು ಬಿಟ್ರೆ ತುಂಬ್ಕೋಬೇಕು, ಬಿಡ್ಲಿಕ್ಕಂದ್ರ ಇಲ್ರಿ.
ಅದೇ ಒಂದು ಬಿಂದಿಗೆ ಬರುತ್ತೆ, ಕಟ್ಟಾಗುತ್ತೆ.
ಹ್ಞೂ ರೀ.
ಇನ್ನು ಏಪ್ರಿಲ್ ಮೇನಾಗೆಲ್ಲ ಹೆಂಗೆ?
ಅದು ವಜ್ಜೆ ಅದ್ರಿ ಅವಾಗಿನ ಹೇಳಂಗೆ ಇಲ್ರಿ. ಏನು ಹೊಡೆದಾಡ್ತಿರ್ತಾರ್ರಿ ನಾಳದ ಮ್ಯಾಗ.
ಮತ್ತೆ ಇನ್ನೇನು, ಮತ್ತೆ ಪಾಪ ಯಾರ್ಯಾರು ಮೊದಲು ಬರ್ತಾರೆ, ಪಾಳ ಹಚ್ತೀರೇನ್ರಿ?
ಹಾಂ, ಪಾಳೆ ಪಾಳೆ ಪ್ರಕಾರ ತುಂಬ್ಕೊಂಡ್ರಿ.
ಹ್ಞೂ, ಪಾಳ್ಯ ರೀ.
ಈಗ 1400 ಚಿಲ್ಲರೆ ಜನ ಇದ್ದಾರೆ ನಿಮ್ಮ ಊರಾಗೆ.
ಹಾಂ ರೀ, 1400 ಜನ ಚಿಲ್ಲರೆ.
ಹ್ಞೂ ರೀ, 1400.
1400 ಜನಕ್ಕೆ ಒಂದೇ ಬೋರ್.
ಅಷ್ಟು ಜನಕ್ಕೂ ನೀರೆಲ್ಲ ಇಲ್ಲೇ ಒಂದೇ ಬೋರು.
ಇದು ಒಂದೇ ಬೋರ್.
ಹಾಂ, ಒಂದೇ.
ಶಿವಪುರ, ಮುದ್ದೇಬಿಹಾಳ ತಾಲೂಕು.
ಎಲ್ಲ ಪೈಪ್ಲೈನ್ ಮಾಡ್ಯಾರ್ರಿ.
ಹಾಂ, ಮುದ್ದೇಬಿಹಾಳ ತಾಲೂಕು, ಮೂಕ್ಯಾಳ ಗ್ರಾಮ ಪಂಚಾಯತಿ ಮೂಕ್ಯಾಳ.
ಅದು ಮಾಡ್ತೀವಿ, ಒಳ್ಳಿರ್ತ ಹಾಕ್ತೀವಿ ಅಂತಂದ್ರಿ ಅದು ಅಡಿಗೆ ಬಂದಾಗ್ಯದ ರೀ.
ಈಗ ಇದೊಂದೇ ಬೋರ್ ಇರೋದು, ಇನ್ಯಾವುದೂ ಬೋರ್ ಇಲ್ಲ ಸರಿ.
ಇದು ಒಂದೇ ಬೋರ್.
ಹಾಂ, ಬೋರ್ ಇಲ್ಲ.
ಅಲ್ಲಿ ರೋಡ್ ಸೈಡ್ ಹಿಂಗೆ ಪಾರ ಹೊಲ್ಗೊಳಗ ಬೋರ್ ಅದಾವ್ರಿ, ಅಲ್ಲಿಗೆ ಹೋಗ್ರಿ ಟ್ಯಾಕ್ಟ್ರಿ ತೊಗೊಂಡು.
ಅವ್ರ ರೈತರು ಬೋರ್ ಅವೆಲ್ಲ,
ಹಾಂ, ರೈತರು ಬೋರ್ ರೀ.
ಹ್ಞೂ ರೀ, ಅವ್ರ ರೈತರು ಬೋರ್.
ಅವ್ರು ಅದೇ ಗೌರ್ಮೆಂಟ್ ಅಲ್ವಾ?
ಇದು ಗೌರ್ಮೆಂಟ್ ಬೋರ್ ಇದು.
ಗೋರ್ಮೆಂಟ್ ರೀ ಇದು.
ಗೌರ್ಮೆಂಟ್ ಇದು ಒಂದೇ ರೀ, ಗೌರ್ಮೆಂಟ್ ಇರೋದು ಈಗ. ಅವು ಏನೋ ಒಡಿನಾಳ ಇದ್ದು ರೀ, ಅವು ಸನಿಯಾಕ ರಿಪೇರಿ ಮಾಡಲ್ರಿ ಸರಿಯಾಗಿ. ಬಂದಾಗ ಒಂದೊಂದು ಪೈಪ್ ಕಿತ್ಕೊಂಡು ಹೋಗ್ತಾರ್ರಿ. ಹಂಗಾಗಿ ನೀರು ಮೇಲೆ ಆದಾಗ ಎಲ್ಲಿ ಬಂದಾಗ
ಮತ್ತೆ ಇದೊಂದು ಮಾಡಿದಾರಲ್ಲ, ಇದ್ರ ನೀರೆಲ್ಲ ಬರ್ತಿಲ್ಲ ಅನ್ರಿ?
ಇದ್ರಾಗ ಅವು ಅಂತೂ ವೇಸ್ಟ್ ರೀ, ಹಾಕಿದ್ದು ಅಷ್ಟೇ ಕರೆ ರೀ.
ಜಲ್ ಜೀವನ್ ಮಿಷನ್ ಅಂತ.
ಸುಮ್ಮ ಹಾಕ್ಯಾರ ಹಾಕ್ಯಾರ, ನೀರು ಹಾಕ್ಸಿಲ್ರಿ ಅದಕ್ಕೆ.
ಹೊಳ್ಳಿ ಇಲ್ರಿ. ಅದಕ್ಕ ಕೊಡ್ತೀವಿ ಅಂತ ಕೊಟ್ಟಾರ್ರಿ, ಆ ಕುಂದ್ರಿಸಿ ಹೋಗ್ಬಿಟ್ಟಾರಿ ಅವ್ರು.
ಇನ್ನ ನೀರ ಬಂದಿಲ್ರಿ ಅವು.
ನಾವ್ ನೋಡ್ಕೊಂತ ಕೂತ್ ಬಿಟ್ಟಿವಿ.
ಪೂಜೆ ಮಾಡಿ.
ಹಾ, ನಾವ್ ಪೂಜೆ ಮಾಡುದ್ರಿ ದಿನ ಅದಕ್ಕ. ಅದೇ ಚಂದ
ಅವಕ್ಕೆಲ್ಲ ಮೀಟ್ರಿ ಗಿಟ್ರಿ ಎಲ್ಲ ಕುಡ್ಸ್ಯಾರ ಅವ್ರು, ಏನು ಸಂಬಂಧ ಇಲ್ಲ.
ಹಾ, ನೋಡ್ರಿ, ಇಷ್ಟು ಇದಾದ್ರೆ ಪಾಪ.
ಈ ಬರಿ ಅದ ಏನ ಅದ ಈ ವರ್ಷ ಮಳೆಗಾಲ.
ಅಂತ ಬೋರ್ಡ್ ಇದೆ ನೋಡಿ.
ಶಿವಪುರ.
ತಡ್ರಿ ಒಂದೇ ನಿಮಿಷ.
ಈ ರೋಡಾಗ ಹೋಗಿದ್ ನಾವು, ಇಲ್ಲಿ ಬಂದು ಈ ರೋಡಾಗ ಹೋದ್ವಿ ನಾವು.
ಹ್ಞೂ ಹ್ಞೂ
ನೋಡಿ, ಇಲ್ಲಿ ಹೋಗಿದ್ವಿ, ಸಂಧಿ ಒಳಗೆ ಹೋಗಿದ್ವಿ ನಾವಿನ್ನ. ಇಲ್ಲಿಂದ ಹಿಂಗೆ ಹೋಗಿ ಮೇನ್ ರೋಡ್ ಐತಲ್ಲ, ಯಾವುದು ತಾಳಿಕೋಟೆ ಬಿಜಾ ಮುದ್ದೇಬಿಹಾಳ ರೋಡ್ ಐತಲ್ಲ, ಈಗ ಇಲ್ಲಿ ಮುಂದೆ ಹೋಗಿ ರೈಟ್ ಹೋಗ್ಬೇಕು ನಾವು.
ಹ್ಞೂ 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 ಹ್ಞೂ
ರೈಟ್ ಹೋಗಿ ಮತ್ತೆ ಅಲ್ಲಿ 1.5 ಕಿಲೋಮೀಟರ್ ಮುಂದೆ ಹೋದ್ಮೇಲೆ ಅಲ್ಲಿ ಲೆಫ್ಟ್ ಹೋಗ್ಬೇಕು ನಾವು.
ಹ್ಞೂ ಹ್ಞೂ
ಜಲೋತ್ಸವ ಬಂದಿದ್ದು ಬೋರ್ಡ್ ಇಲ್ಲ
ಹ್ಞೂ ಅದೇ ಬಂದಿದೆ, ಅದು ಕನೆಕ್ಟಿವಿಟಿ. ಇಲ್ಲೊಂದು ಕಡೆ ಫಿಟ್ಟಿಂಗ್
ನೋಡಿ.
ಸ್ವಲ್ಪ ತಡೀರಿ ತಡೀರಿ, ಇಲ್ಲ ಒಂಚೂರು ಹಂಗೆ ಆಗ್ತದೆ. ಹ್ಞೂ ನಡೀರಿ.
ನೀರಿನ ಪ್ರಾಬ್ಲಮ್ ಐತೆ.
ನೀರು ಬರ್ತಾ ಇಲ್ಲ.
ನೀರದು.
ಜೋರು ಬಂದ ತಕ್ಷಣ ಬಂದ್ಬಿಡುತ್ತಾ?
ಹಾ, ಜೋರ್ ಬಂದ್ರಿ ಅಗ್ದಿ ಹೊಲಸ್ರಿ.
ಹಿಡ್ಕೋರಿ ಸ್ವಲ್ಪ, ಕೈಗೆ ಹಿಡ್ಕೋರಿ.
ಈ ಕೊಡದಾಗ ತೋರಿಸ್ತಿದ್ರಿ ಸರ್. ಒಂದ್ ಒಂದ್ ಕೊಡ ತಮ್ಮ ಕೊಳೆ ಯಾರ್ದು ಐತ್ರಿ?
ತಳದಲ್ಲಿ ಬೆಳ್ಳು ಕಾಣುತ್ತಾ?
ಹ್ಞೂ ರೀ, ಬೆಳಗರ್ರಿ, ಫುಲ್ ಬೆಳಗರ್ರಿ.
ಹಾ, ಬೆಳೋ ಕಾಣ್ತಾವ್ರಿ ನೀರ ಫಾಸ್ಟ್ ಬಂದಾಗ.
ಹ್ಞೂ
ಅದ್ರ ಒಳಗೆ ವಲಸ ಬರ್ತದ. ಅದೇ ಮಾಡ್ತಾವ, ಎಳಿ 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 ಆತೈತ್ರಿ ನೀರ್ ನಿಂತಾಗ.
ಇಲ್ಲ, ಕಲ್ಲಿನ ಪುಡಿ, ಕಲ್ಲೆಲ್ಲ ಕರಗಿ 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 ಅದು ಕರಗೈತೆ ನಮ್ಮ ಮೂಳೆನ ಕರಗಿಸುತ್ತದೆ
ಹಿಂಗಾಗೈತ್ ನೋಡ್ರಿ. ಅದೇನಿಲ್ಲ, ಮುಂಜಾನೆ ಅದ್ ಕೊಳೆಕ್ ಹೋದ್ರೆ ಎಳಿ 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 ಇರ್ತದ ನೀರಾಗ.
ನೀರಾಗ.
ಹಾ.
ಹೌದಾ? ಆ ನೀರು ಕುಡಿದ್ರೆ
ಮತ್ತೆ ನೀರು ಮೇಲೆಲ್ಲ ತೇಲುತ್ತೇನ್ರಿ? ನೀರಿನ ಮೇಲೆ ಏನಾದ್ರು ಬೆಳ್ಳು ಕಾಣುತ್ತಾ ಹೊರಹಾಕ್ದಂಗೆ?
ಹೌದ್ರಿ, ಬೆಳಕ್ ಕಾಣುತ್ತೆ.
ಹಾಂ, ಬೆಳಗ್ಗೆ
ಈ ಎಷ್ಟು ವರ್ಷದಿಂದ ನೀರು ಬಳಸ್ತಿರೋದು ನೀವು ಈಗ? ಇದು
ಈಗ ಒಂದ್ 6-7 ವರ್ಷ ಐತ್ರಿ ಇದಾಗಿ.
6 ವರ್ಷದಿಂದ ಇದನ್ನೇ ಬಳಸ್ತಿದ್ದೀರಾ
ಇದೇ ಬಾರಿ
ಇದೇ ನೀರೇ
ಇದು
ಇದೇ ಬಳಸ್ತೀವಿ.
ಕುಡಿತೀವ್ರಿ.
ಒಂದೇ ನೋಡ್ರಿ.
ಅಂದರೆ ಮೊದಲ ಈಗೊಂದು
ಜೋರು ಬಂದಾಗ ಬರುತ್ತಾ?
ಹಾ, ಜೋರ್ ಬಂದ ಬರ್ತದ ನೋಡ್ರಿ.
ಈಗ 3-4 ವರ್ಷದಿಂದ ಭಾಳ ಕಷ್ಟ ರೀ.
ಹ್ಞೂ
ಮೊದಲ ಒಂಚೂರು ಬಾಯಾಗ ನೀರು ಸದಾ ಇರ್ತೈತೆ ರೀ.
ಕುಡಿಯೋಕ್ಕೆ?
ಹಾಂ ರೀ, ಕುಡಿಯೋಕೆ ಚಲೋ ಇದ್ದು ರೀ.
ಕುಡ್ದ ಒಂಚೂರು ಒಂಚೂರು ಅನಿಸ್ತಿತ್ತು. ಈಗ ಕುಡಿಯೋಕೆ ಅದಕ್ಕೆ ಆಗ್ತಿಲ್ಲ ಈಗ.
ಈಗ ಅದು ಇಲ್ರಿ, ನೀರ ಇಲ್ರಿ, ಅವು ನೀರ ಬತ್ತೇವ್ರಿ ಎಲ್ಲ.
ಈ ನೀರ್ ಯಾಕ ಬಂದಿಲ್ರಿ.
ಹಾಂ, ಅದೇ
ಇಲ್ಲಿ ಐತಿ ನೋಡ್ರಿ, ಹಂಗೈತಿ
ಅದ್ ಬೆಳ ಬೆಳ ಕಾಣ್ತಾವ ನೋಡ್ರಿ ಆಗಳ ಅದು.
ಅದು ಬರ್ದು ಬರ್ದು ಬಿಡು, ಕಾಣುತ್ತದೆ, ಗೊತ್ತಾಗುತ್ತೆ, ಕಾಣುತ್ತದೆ.
ಹಾ, ಅದ್ ಕಾಣತೈತ್ರಿ.
ಎಷ್ಟು ವರ್ಷ ಐತಿ ನೋಡ್ರಿ,
ಸ್ಕೇಲಿಂಗ್ ಆಗಿರೋದು ಬಂದಿರೋದು ಬಿಡಿ.
ಅಷ್ಟೇ ನೋಡ್ರಿ ಅದು.
ಎಷ್ಟು ವರ್ಷ ಬರ್ತದೆ ನೋಡ್ರಿ.
ಅದೇ ಅದೇ ಎಲ್ಲ ಕಂಪ್ಲೀಟ್ ಎಲ್ಲ ಮಣ್ಣು ಮಿಕ್ಸ್ ಮಾಡ್ದಂಗೆ ಕಾಣುತ್ತೆಲ್ಲ.
ಹ್ಞೂ
6 ವರ್ಷದಿಂದ ಮತ್ತೆ ನೀವು ಯಾರಿಗೂ ಏನು ಕೇಳಿಲ್ಲ, ನೀವು ಯಾರಿಗೂ?
ಇದು ಪಂಚಾಯತಿ ಯಾವುದು ಸೇರುತ್ತೆ?
ಪಂಚಾಯತಿ ಮುಖ್ಯ.
ಕೇಳ್ತೀವ್ರಿ, ಮಾಡ್ತೀವಿ ಅಂತಾರ್ರಿ. ಅವ್ ಗರ್ಪಟ್ಟಿ ಒಬ್ಬರು ಕೊಡೋದಿಲ್ಲ, ಏನು ಊರಿಗೆ ನೀರು ಕೊಟ್ಟಿರಂತ ಇಲ್ಲ, ಈ ಸತ್ಲೆ ಮಾಡ್ತೀವಿ ಅಂತಾರ. ಒಮ್ಮೆ ಬಂದು ಒಂದ್ ನಳ ಚಲೋ ಮಾಡ್ದಂಗ ಮಾಡ್ತಾರ, ಮಳೆ ಮರ್ದಂಗ ಕೆಟ್ಟ ಬಿಡ್ತಾರೆ. ಮತ್ತೆ ಒತ್ತಾಡ ಐತ್ರಿ ನೀರಿಂದ ಏನಾದ್ರು ಸಮಸ್ಯೆ ಐತೆ ಹೋದ ಇದ.
ನೋಡಿ, ಇನ್ನೂ ಅದು ಸೆಟ್ಲ್ ಆಗಂಗಿಲ್ಲ.
ಸ್ಕೇಲಿಂಗ್ ಅಲ್ಲಿ ಸೆಟ್ಲ್ ಆಗ್ತಿಲ್ಲ ಇನ್ನದು, ಇನ್ನೂ ಸೆಟ್ಲ್ ಆಗ್ತಿಲ್ಲ ಅದು. ಇದು ನೋಡಿ ಗೊತ್ತಾಗುತ್ತೆ.
ಗಾಡಿ.
ಹ್ಞೂ, ಕಾಮನ್ ಅದು. 300 ಚಿಲ್ಲರೆ,
300 fix, 300 fix
360.
ನಮ್ಗ ಗಾಡಿ ಗಾಡಿ ಇಲ್ಲಿ ಎತ್ತದ.
sir. 354
ಬಾ ಓ ಬಾ.
ಅಲ್ಲ,
minimum, 350 fix ಅನ್ಕೊಂಬಿಡಿ.